Hi, good morning. So ಇವತ್ತು ತುಂಬ ಜನಗಳಿಗೆ Disel car ತೊಗೊಳ್ಳೋದಾ, Petrol car ತೊಗೊಳ್ಳೋದಾ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ Car ತೊಗೊಂಡ್ರೆ ಹೆಲ್ಪ್ಫುಲ್ ಆಗುತ್ತೆ, ಮತ್ತು Disel car ತೊಗೊಳ್ಳೋದ್ರಿಂದ ಅಥವಾ Petrol car ತೊಗೊಳ್ಳೋದ್ರಿಂದ ಆಗುವಂತಹ ಪ್ರಯೋಜನಗಳು ಮತ್ತು ಅಪ್ರಯೋಜನಗಳು, ಅಂದರೆ ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರ್ಯಾರು ತೊಗೋಬೇಕು ಅಂತಿದ್ದೀರೋ ಕಾರ್ಸ್ನ ಮತ್ತು ಫೋರ್ ವೀಲರ್ ತೊಗೋಬೇಕು ಅಂತ ಆಸೆ ಪಟ್ಟಿರೋಗೆ ಈ ವಿಡಿಯೋನ ಶೇರ್ ಮಾಡಿ. Thank you so much. Let's start the video. So first of all, diesel car ಮತ್ತು ಪೆಟ್ರೋಲ್ ಕಾರ್ನ ತೊಗೊಳಕ್ಕಿಂತ ಮುಂಚೆ ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಏನು ಟ್ರೆಂಡಿಂಗಲ್ಲಿದೆ ಅಂತ ಹೇಳಿದರೆ ಇ ಟ್ವೆಂಟಿ, ಎಥನಾಲ್ ಟ್ವೆಂಟಿ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಸೊ ಇದ್ರ ಬಗ್ಗೆ ನಾನು ಸಪ್ರೇಟಾಗಿ ಇನ್ನೊಂದು ವೀಡಿಯೋ ಮಾಡ್ತೀನಿ. ಸೊ ಅದರದ್ದು ಪ್ರಯೋಜನ ಮತ್ತು ಅದರದ್ದು ಅಪ್ರಯೋಜನಗಳ ಬಗ್ಗೆ. ಆದರೆ ಇವತ್ತು ಡೀಸೆಲ್ ರಿಲೇಟೆಡ್ ಎಷ್ಟೋ ರಾಜ್ಯಗಳಲ್ಲಿ, ಭಾರತದಲ್ಲಿ ಎಷ್ಟೋ ರಾಜ್ಯಗಳಲ್ಲಿ ಡೀಸೆಲ್ಗೆ ಸಾಕಷ್ಟು ಈ ಫೋರ್ ವೀಲರ್ಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಚರ್ಚೆಗಳು ನಡೀತಿದೆ. ತುಂಬ ಕಂಪ್ನೀಸ್ಗಳು ಆಲ್ರೆಡಿ ಡೀಸೆಲ್ ಕಾರ್ಗಳನ್ನ ಸ್ಟಾಪ್ ಮಾಡಿ ಪೆಟ್ರೋಲ್ ಪ್ಲಸ್ ಹೈಬ್ರಿಡ್ಗಳನ್ನ ಶುರು ಮಾಡಿಬಿಟ್ಟಿದೆ. ಯಾಕಂದರೆ ಎಲ್ಲರಿಗೂ ಗೊತ್ತಾಗಿದೆ, ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಆಲ್ರೆಡಿ ಅವ್ರಿಗೆ ಏನು ಹೋಗಬೇಕೋ ಎಲ್ಲ ಹೋಗ್ತಾ ಇದೆ ಇನ್ಫಾರ್ಮೇಷನ್ಸ್. ಸೊ ಇನ್ನು ಮುಂದಕ್ಕೆ ಫ್ಯೂಚರಿಸ್ಟಿಕ್ಕಾಗಿ ಯೋಚನೆ ಮಾಡಿದರೆ ಡೀಸೆಲ್ಸ್ ಕಾರ್ಸ್ಗಳು ಇನ್ಮೇಲೆ ಹೊಸದಾಗಿ ಪ್ರೊಡಕ್ಷನ್ ಆಗುವಂಥ ಚಾನ್ಸಸ್ಗಳು ಬಹಳ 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 ಕಡಿಮೆ. ಈಗ ಏನು ಹೈ ಈ ಸೆಲ್ಲಿಂಗ್ ಏನು ಟಾಪ್ ಸೆಲ್ಲಿಂಗ್ ಏನಿದೆಯೋ, ಕೆಲವೊಂದು ಎಕ್ಸ್ ಯು ವಿಸ್ಗಳಾಗಿರಲಿ ಅಥವಾ ಕೆಲವೊಂದು cross over mid mid segment cross ಓವರ್ಸ್ಗಳಾಗಿರಲಿ ಅಥವಾ ಕೆಲವೊಂದು ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರುವಂತಹ ಕಾರ್ಗಳು ಏನಿದೆಯೋ ಅದರಲ್ಲಿ ಕೆಲವು ಮಾತ್ರ ಡೀಸೆಲ್ನಲ್ಲಿ ಇನ್ನೂ ಕೂಡ ಅವೈಲೇಬಿಲಿಟಿ ಇದೆ. Okay, and second thing main ನೋಡೋದಾದರೆ, ಸೊ ಫ್ಯೂಚರಿಸ್ಟಿಕ್ ಬರೋದಾದರೆ ಇ ವಿ ಅಂತ ಇದು ಎಲ್ರಿಗೂ ಗೊತ್ತಿದೆ. ಬಟ್ ಇನ್ಫ್ರಾಸ್ಟ್ರಕ್ಚರ್ ನಮ್ಮ ಇಂಡಿಯಾದಲ್ಲಿ ಇನ್ನೂ ಆ ರೇಂಜಿಗೆ ಹೋಗಿಲ್ಲ, ಮತ್ತು ಅದರ ಬ್ಯಾಟ್ರಿ ಕೂಡ ಇಂಡಿಯಾದಲ್ಲಿ ಇನ್ನೂ ಆ ರೇಂಜಿಗೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ಗಳು ಯಾವುದೂ ಶುರು ಆಗಿಲ್ಲ. ಬಟ್ ಆದರೂ ಕೂಡ ಕೇಂದ್ರ ಸರ್ಕಾರ ಜಾಸ್ತಿ ಇ ವಿಗೆ ಜಾಸ್ತಿ ಉತ್ತೇಜನ ಕೊಡ್ತಾ ಇದೆ. ಅದು ಯಾಕೆ ಕೊಡ್ತಾ ಇದೆಯೋ ಅದು ಅವ್ರಿಗೆ ಗೊತ್ತಿರಬೇಕು. ಅಫ್ಕೋರ್ಸ್ ಅದು ಒಂದು ಆ್ಯಂಗಲಲ್ಲಿ ಕರೆಕ್ಟ್ ಇದೆ, ಯಾಕಂದರೆ ಕಚ್ಚಾ ತೈಲದ ಮೇಲೆ ನಾವು ಬೇರೆ ದೇಶದ ಮೇಲೆ ಅವಲಂಬನೆ ಆಗೋದು ಕಡಿಮೆ ಆಗುತ್ತೆ ಅಂತ. ಬಟ್ ಅನ್ಫಾರ್ಚುನೇಟ್ ಅದು ಇಂಡಿಯಾ ಅನ್ನೋ ದೇಶಕ್ಕೆ ಅದು ತುಂಬ ಸಾಕಾಗೋದಿಲ್ಲ ಅಂತ ಅನಿಸುತ್ತೆ. ಯಾಕಂದ್ರೆ ನಾವು ಡೀಸೆಲ್ ಆಗಲಿ ಪೆಟ್ರೋಲ್ ಆಗಲಿ ಎಲ್ಲೋ ಒಂದು ಫ್ಯೂ ಮಿನಿಟ್ಸ್, ಒಂದು ಫ್ಯೂ ಸೆಕೆಂಡ್ಸ್ ಎಷ್ಟೇ ಕ್ಯೂ ಹೋದ್ರೂ ಒಂದು ಫ್ಯೂ ಮಿನಿಟ್ಸಲ್ಲಿ ಮುಗ್ದೋಗುತ್ತೆ ಹಾಕ್ಸ್ಕೊಂಡು ಹೋಗೋದು. ಬಟ್ ಇ ವಿನಲ್ಲಿ ಚಾರ್ಜ್ ಮಾಡ್ಕೊಂಡು ಹೋಗೋದು it's take a long time, it's a procedure ಆಗುತ್ತೆ. ಸೊ ಹಂಗಾಗಿ ಇನ್ನೂ ಅದು ಬರೋದಕ್ಕೆಲ್ಲ ತುಂಬ ಟೈಮ್ ತಗೊಳುತ್ತೆ. ಸೊ ಅದ್ರ ಬಗ್ಗೆನೂ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇನ್ಫ್ರಾಸ್ಟ್ರಕ್ಚರ್ ಎಷ್ಟು ಮಟ್ಟಿಗೆ ಹೋಗ್ತಿದೆ ಅಂತ. ಸೊ ಈಗ Disel car ತೊಗೊಳೋದ್ರಿಂದ ಏನು ನಿಮಗೆ ಪ್ರಯೋಜನಗಳು ಅಂತ ನೋಡ್ಕೊಂಬರ್ತೀನಿ. ಲಾಸ್ಟಲ್ಲಿ ಇರೋ ಡಿಸ್ಅಡ್ವಾಂಟೇಜ್ ಕೂಡ ಹೇಳ್ತೀನಿ, ಹಾಗೆ ಪೆಟ್ರೋಲ್ದು ಕೂಡ ಹೇಳ್ತೀನಿ. ಫಸ್ಟ್ ಡೀಸೆಲ್ಗೆ ಬಗ್ಗೆ ಮಾತಾಡಿದ್ರೆ diesel very very torquey feel ಕೊಡುತ್ತೆ. ಸೊ ಯಾರ್ಯಾರು ಡ್ರೈವಿಂಗ್ ಎಂತೂಸಿಯಸ್ಟಿಕ್ ಆಗಿರ್ತಾರೋ, ಸ್ಪೆಷಲಿ ಮ್ಯಾನ್ಯುವಲ್ ಡ್ರೈವಿಂಗ್ ಎಂತೂಸಿಯಸ್ಟಿಕ್ ಡ್ರೈವರ್ಸ್ಗಳು ಯಾರಿದ್ದಾರೋ, ಸೊ ಅವ್ರಿಗೆ ಖಂಡಿತ ನಿಮಗೆ Disel car ಸಖತ್ ಇಷ್ಟ ಆಗುತ್ತೆ. ಸೊ ಅದರಲ್ಲಿ ಸಿಗುವಂಥ ಟಾರ್ಕಿ ಫೀಲಿಂಗ್ ಮತ್ತು ನಿಮಗೆ ಡೀಸೆಲ್ ಕಾರ್ಗಳು ನಿಮ್ಗೆ ಹತ್ತು ಜನ ಕೂತ್ಕೊಂಡು ಓಡಿಸಿದ್ರೂ ಅಷ್ಟೇ ಪರ್ಫಾರ್ಮೆನ್ಸ್ ಕೊಡುತ್ತೆ, ಒಬ್ಬ ಓಡಿಸ್ಕೊಂಡು ಓಡಿಸ್ಕೊಂಡು ಹೋದ್ರೂ ಕೂಡ ಅದೇ ಪರ್ಫಾರ್ಮೆನ್ಸ್ ಸಿಗುತ್ತೆ. ಆ ಟಾರ್ಕ್, ಆ ಪರ್ಫಾರ್ಮೆನ್ಸ್, ಆ ಟರ್ಬೋ ಸ್ಟಾರ್ಟ್ ಆಗುತ್ತೆ ನಿಮಗೆ thous two thousand R P M, two thousand two hundred R P M ಕೆಲವೊಂದು ಕಾರ್ಸ್ಗಳಲ್ಲಿ, ಕೆಲವೊಂದು ಕಾರ್ಸ್ ಕಾರ್ಸ್ಗಳಲ್ಲಿ two thousand five hundred R P M ನಿಮಗೆ ಇನ್ಕ್ರೀಸ್ ಆಗ್ತಾ ಹೋದಂಗೆ ಅದರಲ್ಲಿ ಟರ್ಬೋ ಶುರು ಆಗುತ್ತೆ. ಆ ಕಿಕ್ ಮಜಾನೇ ಬೇರೆ ಇರುತ್ತೆ. ಆ ಡೀಸೆಲ್ ಕಾರ್ ಎಸ್ಪೆಷಲಿ ಮ್ಯಾನ್ಯುಯಲಾಗಿ ಓಡಿಸ್ತಿರ್ಬೇಕಾದಾಗ, specially X U V five hundred ಆಗಿರಬಹುದು, ಫಾರ್ಚುನರ್ ಆಗಿರ್ಬೋದು, ಓಲ್ಡ್ ಫಾರ್ಚುನರ್ ಆಗಿರ್ಬೋದು ಅಥವಾ ಹೊಸ ಫಾರ್ಚುನರ್ ಆಗಿರಬಹುದು ಅಥವಾ ಕ್ರಿಸ್ಟಾ ಆಗಿರಬಹುದು, ಮತ್ತು ಇನ್ನೊಂದು ಆಲ್ರೆಡಿ ಶಟ್ ಶಟ್ ಡೌನ್ ಆಗಿರುವಂಥ ಮಿತ್ಸುಬಿಷಿ ಪಜೀರೋ ಆಗಿರಬಹುದು, ಮತ್ತು ಕೆಲವೊಂದಷ್ಟು ಡೀಸೆಲ್ ಮ್ಯಾನ್ಯುಯಲ್ ಕಾರುಗಳಲ್ಲಿ ಅಮೇಝಿಂಗ್ ಆಗಿ ಪರ್ಫಾರ್ಮೆನ್ಸ್ಗಳನ್ನ ನಾವು ನೋಡಬಹುದಾಗಿದೆ. ಇನ್ನು ಸೆಡಾನ್ ಕಾರ್ ಅಂತ ಬಂದಾಗ ಸೆಡಾನಲ್ಲಿ ಇರುತ್ತೆ, ಬಟ್ ಸೆಡಾನ್ ಈಗ ಔಟ್ಡೇಟೆಡ್ ಆಗೋಗಿದೆ. ಈಗ ಸೆಡಾನ್ ಕಾರ್ಗಳು ಎಷ್ಟೋ ಕಂಪ್ನಿಗಳು ಸ್ಟಾಪ್ ಮಾಡಿಬಿಟ್ಟಿದೆ ಪ್ರೊಡಕ್ಷನ್. ಇತ್ತೀಚೆಗೆ ಸಿಯಾಸ್ ಕೂಡ ಸ್ಟಾಪ್ ಮಾಡ್ತು. ಸೊ ಹಂಗಾಗಿ ಸೆಡಾನ್ ಕಾರ್ ಬಗ್ಗೆ ಇಲ್ಲ, ಪಾಪ ಅದು ಒಳ್ಳೆ ಕಾರೇ, ಬಟ್ ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಡೀಸೆಲ್ ಕಾರ್ದು ಇನ್ನೊಂದು ಉಪಯೋಗ ಏನು ಅಂತ ಹೇಳಿದ್ರೆ, ನಿಮಗೆ fuel efficiency compare to petrol ನಿಮಗೆ ಫ್ಯೂಯಲ್ ಎಫಿಷಿಯನ್ಸಿ ಒಂದು two three kilometres, it's depends on driving skill ಮತ್ತು ಗಾಡಿದು ಕರ್ಬ್ ವೆಯ್ಟ್ ಮತ್ತು ಅದು ಮ್ಯಾನ್ಯುಯಲ್ ಆಟೋಮೆಟಿಕ ಎಷ್ಟು ಲೋಡ್ ಇರುತ್ತೆ, ಇದೆಲ್ಲ ಕೆಪಾಸಿಟಿ ಮೇಲೆ ನಿಮಗೆ ಆಬ್ವಿಯಸ್ಲಿ ಅದು ಪೆಟ್ರೋಲ್ಗಿಂತ ಸ್ವಲ್ಪ ಜಾಸ್ತಿ ಮೈಲೇಜ್ ಕೂಡ ಕೊಡುತ್ತೆ. ಮತ್ತು ತುಂಬ ಜನ ಡೀಸೆಲ್ ಕಾರ್ನ ತೊಗೊಂಡ್ರೆ ಅದು ಸ್ಟಾರ್ಟ್ ಆಗಲ್ಲ, ತುಂಬ ದಿವಸ ನಿಲ್ಲಿಸಬಾರ್ದು, ಹೀಗೆಲ್ಲ ತಲೆಯಲ್ಲಿ ಅಸಂಪ್ಷನ್ಸ್ ಇರುತ್ತೆ. ಅದೆಲ್ಲ wrong. After two thousand ten ಎಲ್ಲ ಕಾರ್ಗಳೆಲ್ಲ ಸೆನ್ಸರ್ಗಳೆಲ್ಲ ಶುರುವಾಗಿದೆ, ಟರ್ಬೋಗಳು ಶುರುವಾಗಿದೆ. ಸೊ ಹಂಗಾಗಿ ಅದೆಲ್ಲ ಟೆಕ್ನಿಕಲಿ ನಿಮಗೆಲ್ಲ ನೀಟಾಗಿ ಮಾಡಿಫೈ ಆಗಿರುತ್ತೆ, ಟ್ಯೂನಿಂಗ್ ಆಗಿರುತ್ತೆ. ಸೊ ಆ ಥರ ಎಲ್ಲ ವರಿ ಮಾಡೋ ಅವಶ್ಯಕತೆ ಏನಿಲ್ಲ. ಸೊ ನೀವು ಪೆಟ್ರೋಲ್ ಗಾಡಿನ ಹೆಂಗೆ ಯೂಸ್ ಮಾಡ್ತೀರೋ ಹಾಗೇನೆ ಇದನ್ನು ವಾರಕ್ಕೆ ಒಂದ್ಸಲ ನೀವು ತೆಗೆದ್ರೂ ಪ್ರಾಬ್ಲಮ್ ಏನಿಲ್ಲ, ತು ಸೂಪರಾಗಿರುತ್ತೆ ಗಾಡಿಗಳು. ಸೊ ಏನೂ ಇಲ್ಲ, ನಿಲ್ಲಿಸ್ಬಿಟ್ಟು ಬಿಡಬೇಕು ಅಥವಾ ಸ್ಟಾರ್ಟ್ ಮಾಡಿ ಒಂದು ನಿಮಿಷ ಇದು ಮಾಡಿಬಿಡಬೇಕು, ಹಾಗೇನಿಲ್ಲ. ಸೊ ಅಬ್ವಿಯಸ್ಲಿ ನೀವು ಡೀಸೆಲ್ ಕಾರ್ ಆಗಲಿ ಪೆಟ್ರೋಲ್ ಕಾರ್ ಆಗಲಿ ಅದು ವಾರ್ಮಪ್ ಆಗಿ ನಿಮಗೆ ಅದು ಏನು ಫ್ಯೂಯಲ್ ಇರುತ್ತೋ, ಅದು ಇಂಜಿನ್ ಆಯಿಲ್ಸ್ ಇರುತ್ತೋ, ಅದ್ರಲ್ಲಿ ಸರ್ಕ್ಯುಲೇಷನ್ ಆಗೋಕ್ಕೆ ನಿಮ್ಗೆ ಅದು ಪೆಟ್ರೋಲ್ ಕಾರ್ಗೂ ಸೇಮ್, ಡೀಸೆಲ್ ಕಾರ್ಗೂ ಸೇಮ್. ಅದು ನೀವು ಟ್ವೆಂಟಿ ಟು ತರ್ಟಿ ಸೆಕೆಂಡ್ಸ್ ಮಾಡಿದ್ರೂ ಸಾಕಾಗುತ್ತೆ. ಸೊ ಅದನ್ನು ಬಿಟ್ಟು ನಿಮಗೆ ಡೀಸೆಲ್ ಕಾರ್ ತೊಗೊಂಡ್ರೆ ನೀವು ಸ್ಟಾರ್ಟ್ ಆಗಲ್ಲ ಗಾಡಿ, ತುಂಬ ನಿಲ್ಲಿಸ್ಬಿಡ್ಬೇಕು, ಅದೆಲ್ಲ ಅದೆಲ್ಲ ಏನಿಲ್ಲ. ಸೊ ನೀವು ಡೀಸೆಲ್ ಕಾರ್ಗೆ ತೊಗೋಬೋದು ಇನ್ ಕೇಸ್ ನೀವು ಇಂಟ್ರೆಸ್ಟೆಡ್ ಆಗಿದ್ದರೆ. ಸೊ ಇನ್ನೊಂದು ಮೇಯ್ನ್ ಮೂರನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಿಮಗೆ ಡೀಸೆಲ್ದು ರೇಟ್ ಕಡಿಮೆ ಇದೆ. ನಿಮಗೆ ಕಂಪೇರ್ ಟು ಪೆಟ್ರೋಲ್ ರೇಟ್ಗೆ ಕಮ್ ಕಂಪೇರ್ ಮಾಡಿದ್ರೆ ಕೆಲವೊಂದು ರಾಜ್ಯಗಳಲ್ಲಿ ಇನ್ನೂ ತೀರಾ ಕಮ್ಮಿ ಇದೆ. ಈಗ ನಾವು ಲಾಸ್ಟ್ ಟೈಮ್ ಪಾಂಡಿಚೇರಿಗೆ ಹೋಗಿದ್ವಿ, ಅಲ್ಲಿ ನೈಂಟಿ ಸಿಕ್ಸ್ ರುಪೀಸ್ ಇದೆ. ಸೊ ಹಾಗೆ ಇನ್ನೂ ನೈಂಟಿ ಸಿಕ್ಸ್ ಅಲ್ಲ, ಸಾರಿ ಏಯ್ಟಿ ನೈನು ಏನೋ ಇದೆ, ಬಟ್ ಕಮ್ಮಿ ಇದೆ. ಬಟ್ ಬೆಂಗಳೂರು ರೇಟ್ಗಿಂತನೂ ಕಡಿಮೆ ಇದೆ. ಹಾಗೆ ನೀವು ಗೋವಾಗೆ ಹೋದರೆ, ಮತ್ತು ಡೆಲ್ಲಿಗೆ ಹೋದರೆ, ಮತ್ತು ಚಂಡೀಗಢಗೆ ಹೋದರೆ, ಈ ಥರ ಕೆಲವು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ actually diesel rate petrol rate actually ಇನ್ನೂ ಕಮ್ಮಿ ಇರುತ್ತೆ. ಸೊ ಆಬ್ವಿಯಸ್ಲಿ ನಮ್ಮ ನಾರ್ಮಲ್ ಸ್ಟೇಟ್ಗಳಲ್ಲಿ ಕರ್ನಾಟಕ, ಆಂಧ್ರ, ತಮಿಳ್ನಾಡಲ್ಲಿ ಲೊಕ್ಕ ಲೆಕ್ಕ ಹಾಕಿದ್ರೆ ನಿಮಗೆ ಪೆಟ್ರೋಲ್ ರೇಟಿಗೆ ಕಂಪೇರ್ ಮಾಡಿದ್ರೆ ಡೀಸೆಲ್ ರೇಟ್ ಕೂಡ ಕಡಿಮೆ ಇರುತ್ತೆ. ಆ ಮೈಲೇಜ್ ಅವೆಲ್ಲ ಕನ್ಸಿಡರ್ ಮಾಡಿದ್ರೆ, ಉದಾಹರಣೆಗೆ ನಿಮಗೆ ಪೆಟ್ರೋಲಲ್ಲಿ ಹದಿನೈದು ಕಿಲೋಮೀಟರ್ ಮೈಲೇಜ್ ಕೊಡ್ತಿದೆ ಅಂತ ಹೇಳಿದ್ರೆ, ಅದೇ ಒಂದು ಲೀಟ್ರು ಡೀಸೆಲ್ನಲ್ಲಿ ಆ ಪ್ರೈಸ್ ರೇಂಜು ಮತ್ತು ಮೈಲೇಜ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮ್ಗೆ ಹತ್ತೊಂಬತ್ತರಿಂದ ಇಪ್ಪತ್ತು, ಅಂದರೆ ನೀವು ನಾಲ್ಕರಿಂದ ಐದು ಕಿಲೋಮೀಟರ್ ಎಕ್ಸ್ಟ್ರಾ ಆ್ಯಾವ್ರೇಜ್ನ ನೀವು ಎಕ್ಸೆಪ್ಟ್ ಮಾಡಬಹುದು. ಮತ್ತು ಡೀಸೆಲ್ ಇಂಜಿನು ನಿಮಗೆ ಡ್ಯೂರೇಬಿಲಿಟಿ ತುಂಬ ಯೂಸ್ ಇರುತ್ತೆ, ತುಂಬ ಯೂಸ್ ಇರುತ್ತೆ.
ಮತ್ತು ನಿಮಗೆ ಇನಿಷಿಯಲಿ ನಿಮಗೆ ಪೆಟ್ರೋಲ್ ಥರ ಪಿಕಪ್ ಸಿಗದೇ ಇರ್ಬೋದು, ಬಟ್ ನಿಮ್ಗೆ ಒಂಚೂರು ಒಂದು ಸ್ವಲ್ಪ ಒಂದು ಟೆನ್ ಕಿಲೋಮೀಟರ್ ಪರ್ ಸ್ಪೀಡ್ ಹೋಗಿ ಒಂಚೂರು ತಗೊಳ್ತು ಅಂತ ಹೇಳಿದ್ರೆ, ನಿಮ್ಗೆ ಟರ್ಬೋ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ನಿಮ್ಗೆ ಅದ್ರದ್ದು ಮಜಾನೇ ಬೇರೆ ಇರುತ್ತೆ. ಬಟ್ ಪೆಟ್ರೋಲಲ್ಲಿ ಹಂಗಲ್ಲ, ನಿಮ್ಗೆ ಇನಿಷಿಯಲಿ ಫುಲ್ ಸಿಕ್ಬಿಡುತ್ತೆ, ಬಟ್ ಹೋಗ್ತಾ ಹೋಗ್ತಾ ನಿಮಗೆ ಲೋಡ್ ಮೇಲೆ ಡಿಪೆಂಡ್ ಆಗುತ್ತೆ ಗಾಡಿದು ಪರ್ಫಾರ್ಮೆನ್ಸ್. ಬಟ್ ಡೀಸೆಲ್ ಹಂಗಲ್ಲ, ಡೀಸೆಲ್ದು ಪರ್ಫಾರ್ಮೆನ್ಸ್ it's ಅದು ಓಡಿಸೋರಿಗೆ ಗೊತ್ತಿರುತ್ತೆ ಆ ಫೀಲ್. ಯಾಕಂದ್ರೆ ನಾನು ಪೆಟ್ರೋಲ್ ಕೂಡ ಓಡಿಸಿದ್ದೀನಿ, ಡೀಸೆಲ್ ಕೂಡ ಓಡಿಸಿದ್ದೀನಿ, ಮ್ಯಾನ್ಯುಯಲ್ ಕೂಡ ಓಡಿಸಿದ್ದೀನಿ, ಆಟೋಮೆಟಿಕ್ ಕೂಡ ಓಡಿಸಿದ್ದೀನಿ. ಬಟ್ ನನ್ನ ಫೇವ್ರೇಟ್ ಬಂದು ಡೀಸೆಲ್ ಮ್ಯಾನ್ಯುಯಲ್. ಸೊ ಅಷ್ಟರ ಮಟ್ಟಿಗೆ ನಾನು ಎಂಜಾಯ್ ಮಾಡ್ತೀನಿ ಡೀಸೆಲ್ ಗಾಡಿ ಓಡಿಸ್ಬೇಕಾದ್ರೆ. ಅಷ್ಟು ಡಿಫ್ರಿಷಿಯೇಷನ್ ಇರುತ್ತೆ, ಖಂಡಿತ ಇರುತ್ತೆ. ಮತ್ತು ಇನ್ನೊಂದು ಏನು ಹೇಳಬೇಕಂತ ಹೇಳಿದ್ರೆ, ನಿಮಗೆ ಡೀಸೆಲ್ ಇಂಜಿನ್ಗಳ್ದು ಡ್ಯೂರೇಬಿಲಿಟಿ ಜಾಸ್ತಿ ಅನ್ನೋದ್ರ ಜೊತೆಗೆ ಅದ್ರ ಪರ್ಫಾರ್ಮೆನ್ಸ್ ನಿಮಗೆ ಎಲ್ಲೂ ಕೂಡ ಡ್ರ್ಯಾಗ್ ಆಗಲ್ಲ. ನಿಮಗೆ ಪೆಟ್ರೋಲ್ ಗಾಡಿಗಳು ಒಂದು ಐದು ವರ್ಷ ಆರು ವರ್ಷ ಆಗ್ತಿದ್ದಂಗೆ ಅದರದ್ದು ಪರ್ಫಾರ್ಮೆನ್ಸ್ ನಿಮಗೆ ಡೌನ್ ಆಗೋ ಥರ ಫೀಲ್ ಆಗುತ್ತೆ. ನೀವು ಯಾರನ್ನ ಹಳೆ ಗಾಡಿಗಳನ್ನ ಓಡಿಸಿ ಹೊಸ ಗಾಡಿಗಳನ್ನ ಓಡಿಸಿ ಇರೋರಿಗೆ ಚೆನ್ನಾಗಿ ಇದ್ರ ಅನುಭವ ಇರ್ತದೆ. ಸೊ ಅದ್ರ ಪರ್ಫಾರ್ಮೆನ್ಸ್ ಇದ್ರ ಪರ್ಫಾರ್ಮೆನ್ಸ್ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಅದ್ರದ್ದು ಎಷ್ಟೇ ಏಜ್ ಆದರೂ ಕೂಡ ಅದ್ರ ಪರ್ಫಾರ್ಮೆನ್ಸ್ ಅಷ್ಟು ಡಿಫ್ರೆನ್ಸ್ ಕಾಣಿಸಲ್ಲ ಡೀಸೆಲ್ ಗಾಡಿಗಳಲ್ಲಿ. ಇದಿಷ್ಟು ಈ ಮೇಜರ್ ಆಗಿ ನಾವು ನೋಡುವಂಥದ್ದು. ಇದೆಲ್ಲ ಸಾಕಷ್ಟು ಇದೆ, ಅದು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಇದ್ರದ್ದು ಡಿಸ್ಅಡ್ವಾಂಟೇಜ್ಗಳ ಬಗ್ಗೆ ಮಾತಾಡೋಣ. ಸೊ ಡೀಸೆಲ್ ವೆಹಿಕಲ್ದು ಡಿಸ್ಅಡ್ವಾಂಟೇಜಸ್ ಏನು ಅಂತ ಹೇಳಿದ್ರೆ, ಆಬ್ವಿಯಸ್ಲಿ ಪೊಲ್ಯೂಷನ್ ಸ್ವಲ್ಪ ಜಾಸ್ತಿ ಮಾಡುತ್ತೆ ಅಂತೆಲ್ಲ ಹೇಳ್ತಾರೆ. ಬಟ್ ಇವಾಗೆಲ್ಲ ಟ್ಯೂನಿಂಗ್ ಎಲ್ಲ ಸ್ವಲ್ಪ ಚೆನ್ನಾಗಿರೋದ್ರಿಂದ ಏನು ಅಷ್ಟೊಂದು ಮಟ್ಟಿಗೆ ಪೊಲ್ಯೂಷನ್ ಏನು ಆಗಲ್ಲ. ಕಾರ್ಬನ್ ಡೆಪಾಸಿಟ್ ಕೂಡ ಜಾಸ್ತಿ ಆಗುತ್ತೆ. ನೀವು ನೋಡಿರ್ಬೋದು, ಕಾ ಡಿಕಾರ್ಬನೈಸ್ ಎಲ್ಲ ಮಾಡ್ತಾರೆ, ಮತ್ತು ಇ ಜಿ ಆರ್ ಕ್ಲೀನಿಂಗ್ ಆಗುತ್ತೆ, ಮತ್ತು ಮ್ಯಾನ್ಯುಯಲ್ ಡಿಕಾರ್ಬನೈಸ್ ಮಾಡ್ತಾರೆ. ಸೊ ಹಿಂಗೆಲ್ಲ ಮಾಡೋದ್ರಿಂದ ಕಾರ್ಬನ್ ಡೆಪಾಸಿಟ್ ಸ್ವಲ್ಪ ಜಾಸ್ತಿ ಆಗುತ್ತೆ ನಿಮ್ಮ ಮೆಕ್ಯಾನಿಕಲ್ ಇಂಜಿನ್ಗಳಲ್ಲಿ ಸ್ವಲ್ಪ ಆಗೇ ಆಗುತ್ತೆ, ಅದು ಆಬ್ವಿಯಸ್ಲಿ ಆಗುತ್ತೆ. ಮತ್ತು ನಿಮಗೆ ಏನು ಪೊಲ್ಯೂಷನ್ಗೆ ಸಂಬಂಧಪಟ್ಟಂಗೆ ಏನಿರುತ್ತೆ ಅದು ಸಿಕ್ಸ್ ಮಂತ್ಗೆ ಒಂದ್ಸಲ ನೀವು ತೊಗೊಳ್ತಾ ಇರಬೇಕಾಗುತ್ತೆ. ಕೆಲವೊಂದು ಸ್ಟೇಟ್ಗಳಲ್ಲಿ ನೀವು ಏನಾರ ಆರ್ ಟಿ ಓದೋರು ಅಥವಾ ಪೊಲೀಸ್ನವ್ರು ಹಿಡಿದಾಗ ನಿಮ್ಗೆ ತೋರಿಸೇ ತೋರಿಸ್ತಾರೆ, ಎಮಿಷನ್ದು ಕೇಳೇ ಕೇಳ್ತಾರೆ, ಹಾಗೆಲ್ಲ ಆಗಿದೆ. ಬಟ್ ಪೆಟ್ರೋಲ್ ಗಾಡಿಗಳು ಅಷ್ಟು ನಾನು ಎಲ್ಲೂ ಕೇಳಿಲ್ಲ, ತುಂಬ ರೇರ್ ಕೇಳೋದು. ಸುಮ್ಮನೆ ಏನೋ ರ್ಯಾಶ್ ಡ್ರೈವಿಂಗ್ ಮಾಡಿದಾಗ ಅಥವಾ ಏನೋ ಆಗ್ತಿದಾಗ ಏನಾದರೂ ಒಂದು ಇಡಬೇಕಲ್ಲ ಅಂದ್ಬಿಟ್ಟು ಹಿಡಿತಾರೆ ಅಷ್ಟೇ ವಿನಃ. ಬಟ್ ಡೀಸೆಲ್ ಗಾಡಿಗೆ ಆಬ್ವಿಯಸ್ಲಿ ನೀವು ಕೇಳೇ ಕೇಳ್ತಾರೆ, ಸಿಕ್ಸ್ ಮಂತ್ ಒಂದು ಸಲ ಮಾಡಿಸ್ತಾನೆ ಇರಬೇಕಾಗುತ್ತೆ ಅದು ಎಮಿಷನ್ ಟೆಸ್ಟು. ಮತ್ತು ಡೀಸೆಲ್ ಗಾಡಿಗಳಲ್ಲಿ ಒಂದಷ್ಟು ಪೆಟ್ರೋಲ್ ಗಾಡಿ ಕಂಪೇರ್ ಮಾಡಿದ್ರೆ ವೈಬ್ರೇಷನ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸೊ ಅದ್ರದ್ದು ನಿಮಗೆ ವೇರ್ ಆ್ಯಂಡ್ ಟೇರ್ ಪಾರ್ಟ್ಸ್ಗಳು ಸ್ವಲ್ಪ ಜಾಸ್ತಿ ಪೆಟ್ರೋಲ್ ಗಾಡಿ ಕಂಪೇರ್ ಮಾಡಿದ್ರೆ ಡೀಸೆಲ್ ಗಾಡಿಗಳಲ್ಲಿ ಬಹಳ ಫಾಸ್ಟಾಗಿ ಹೋಗುವಂಥದ್ದು. ಮತ್ತು ಅದ್ರದ್ದು ಎಕ್ಸ್ಪೆನ್ಸಿವ್ ಸ್ವಲ್ಪ ಜಾಸ್ತಿ ಇರುತ್ತೆ. ಇದರಲ್ಲಿ ನೂರು ರೂಪಾಯಿ ಪಾರ್ಟ್ಸ್, ಅದರಲ್ಲಿ ನೂರಿಪ್ಪತ್ತು ನೂರ ಮೂವತ್ತು ರೂಪಾಯಿ ಹೀಗೆ ಪಾರ್ಟ್ಸ್ ಡಿಫ್ರೆನ್ಷಿಯೇಷನ್ ಇರುತ್ತೆ. ಮತ್ತು ನಿಮ್ಗೆ ಅದರಲ್ಲಿ ಸ್ಪೇಸ್ಗಳು ಜಾಸ್ತಿ ಇರುತ್ತೆ. ನಿಮಗೆ ಇಂಜಿನ್ಗಳಲ್ಲಿ ತುಂಬ ಚೇಂಬರ್ಸ್ಗಳೆಲ್ಲ ತುಂಬ ಜಾಸ್ತಿ ಇರುತ್ತೆ, ಪಿಸ್ಟನ್ಗಳು ಪ್ರತಿಯೊಂದು ಕೂಡ ನಿಮಗೆ ಪೆಟ್ರೋಲ್ ಗಾಡಿ ಕಂಪೇರ್ ಮಾಡಿದ್ರೆ ನಿಮಗೆ ಡೀಸೆಲ್ ಗಾಡಿಗಳಲ್ಲಿ ಎಕ್ವಿಪ್ಮೆಂಟ್ಸ್ಗಳು ಜಾಸ್ತಿ ಇರುತ್ತೆ. ಇಂಜಿನ್ ರಿಲೇಟೆಡ್ ಅಥವಾ ಇಂಜಿನ್ಗೆ ಸಪೋರ್ಟಿಂಗ್ ಆಗಿರಲಿ, ಮೆಕ್ಯಾನಿಕಲ್ ಆಗಿರಲಿ, ಪ್ರತಿಯೊಂದೂ ಕೂಡ ಜಾಸ್ತಿ ಇರುತ್ತೆ. ನೆಕ್ಸ್ಟು ನೀವು ಓಡಿಸ್ಬೇಕಾದ್ರೆ ಸೌಂಡ್ ವಿಂಡ್ ನಾಯ್ಸ್ ಅಂತ ಏನು ಹೇಳ್ತೀವೋ ಅಥವಾ ಅದರಲ್ಲಿ ನಿಮಗೆ ಹೊರಗಡೆ ಕ್ಯಾಬಿನ್ ಒಳಗೆ ಎಂಟ್ರ್ ಆಗುವಂಥದ್ದು ಇದೆ. ಯಾಕಂದ್ರೆ ನನ್ನ ಹತ್ರ ಎಕ್ಸ್ ಯು ಫೈವ್ ಹಂಡ್ರೆಡ್ ಇದೆ, ಬಟ್ ಅದರಲ್ಲಿ ಹಳೇದು ನನ್ನ ಟೂ ತೌಸಂಡ್ ಟ್ವೆಲ್ ಅಂದರೆ first generation X U V five ಹಂಡ್ರೆಡಲ್ಲಿ ಸ್ವಲ್ಪ ವಿಂಡ್ ನಾಯ್ಸ್ ಇತ್ತು. ಬಟ್ ನನ್ನ ಹತ್ರ ಇದು ಸೆಕೆಂಡ್ ಡಬ್ಲ್ಯೂ ಟೆನ್ ಇದೆ.
ಬಟ್ ಅದರಲ್ಲಿ ನಾನು ಅಷ್ಟೊಂದು ನೋಟಿಸ್ ಮಾಡಿಲ್ಲ. ಮತ್ತು ನಾನು ಕ್ರಿಸ್ಟಾದಲ್ಲೂ ಅಷ್ಟೊಂದು ನೋಟಿಸ್ ಮಾಡಿಲ್ಲ. ಬಟ್ ಫಾರ್ಚುನಲ್ಲಿ ನೋಟಿಸ್ ಮಾಡಿದ್ದೀನಿ. ಕೆಲವೊಂದು ವೆಹಿಕಲಲ್ಲಿ ಇದೆ, ಕೆಲವೊಂದು ವೆಹಿಕಲಲ್ಲಿ ಇಲ್ಲ. ಸೊ ಹಂಗಾಗಿ ನಿಮಗೆ ಪೀಸ್ಫುಲ್ ಅಂದರೆ ಕ್ಲೀನ್ ಸೈಲೆಂಟ್ ವೆಹಿಕಲ್ಗಳು ಡೀಸೆಲ್ನಲ್ಲಿ ತುಂಬ ಕಡಿಮೆ, ತುಂಬ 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 ಕಡಿಮೆ ಸೌಂಡ್ ಇದ್ದೇ ಇರುತ್ತೆ, ಅದನ್ನೇನೂ ಮಾಡೋದಕ್ಕಾಗಲ್ಲ. ನೆಕ್ಸ್ಟು ವೈಬ್ರೇಷನ್ ವೈಬ್ರೇಷನ್ ಕೂಡ ಡೀಸೆಲ್ ಗಾಡಿಗಳಲ್ಲಿ ಇರುತ್ತೆ. ಬಟ್ ಇವಾಗ ಅಫ್ಕೋರ್ಸ್ ಟ್ಯೂನಿಂಗ್ ಎಲ್ಲ ಮಾಡಿದ್ದಾರೆ. ಬಟ್ ನೀವೇನಾದರೂ ಯೂಸ್ಡ್ ವೆಹಿಕಲ್ಗಳು ತೊಗೊಳ್ತಿದ್ರೆ, ಅಂದರೆ two thousand thirteen fourteen fifteen sixteen ಈ ಈ ಕ್ಯಾಟಗರಿಯಲ್ಲಿ ಯಾವುದೇ ವೆಹಿಕಲ್ ಆಗಿರಲಿ, ಯಾವುದೇ ನೀವು ಮಿಡ್ಸ್ ಎಸ್ ಯು ವಿ ಆಗಿರಲಿ ಅಥವಾ ಕ್ರಾಸ್ ಓವರ್ ಆಗಿರಲಿ ಅಥವಾ ಪ್ರಾಪರ್ ಎಸ್ ಯು ವಿನೇ ಆಗಿರಲಿ, ಯಾವುದೇ ತೊಗೊಂಡ್ರು ಕೂಡ ಅದರಲ್ಲಿ ವೈಬ್ರೇಷನ್ಸ್ ಇರುತ್ತೆ. ಆಬ್ವಿಯಸ್ಲಿ ಅದೇ ಆ್ಯಕ್ಚುಲಿ ಪ್ಲಸ್ಸು, ಅದೇ ಕೆಲವ್ರಿಗೆ ಮೈನಸ್ ಅದು. ಮತ್ತು ನಿಮಗೆ ಪೆಟ್ರೋಲ್ ಗಾಡಿ ಓಡಿಸೋರಿಗೆ ಅಥವಾ ಹ್ಯಾಚ್ ಬ್ಯಾಕ್ ಅಥವಾ ಸಡನ್ ಓಡಿಸೋರಿಗೆ, ಸಡನ್ನಾಗಿ ನೀವು ಎಸ್ ಯು ವಿ ಅಥವಾ cross over mid segment diesel manual ಗಾಡಿಗಳಿಗೆಲ್ಲ ಹೋಗ್ತೀನಿ ಅಂತ ಹೇಳಿದ್ರೆ ಅದ್ರದ್ದು ಕ್ಯಾರೆಕ್ಟರ್ ಹೊಂದ್ಕೊಳ್ಳೋದಕ್ಕೆ it's take it time, almost ಒಂದು ತ್ರೀ ಫೋರ್ ಫೈವ್ ಡೇಸೇ ಆಗುತ್ತೆ, ಅಷ್ಟರ ಮಟ್ಟಿಗೆ ಡಿಫ್ರೆನ್ಸ್ ಇರುತ್ತೆ. ಸೊ ಇದಿಷ್ಟು ನೆಗೆಟಿವ್ ಅಂತ ಹೇಳ್ಬೋದು. ಬಟ್ ನನಗನ್ಸುತ್ತೆ ಇದರಲ್ಲಿರೋದು ನೆಗೆಟಿವ್ಗಳು ಯಾವುದು ಕೆಲವ್ರಿಗೆ ಯಾರೋ ಅಪರೂಪ ಗಾಡಿ ಓಡಿಸೋರಿಗೆ ಅಥವಾ ಗಾಡಿ ಮೇಲೆ ಅಷ್ಟೊಂದು ಲವ್ ಇಲ್ಲದೇ ಇರೋರ್ಗೆ ಅಷ್ಟೇ ಇದು ಮ್ಯಾಟ್ರ್ ಆಗುತ್ತೆ ಅಷ್ಟೇ ವಿನಃ ಗಾಡಿನ ತುಂಬ ಇಷ್ಟಪಡೋರಿಗೆ, ಗಾಡಿನ ಮಗು ಥರ ನೋಡ್ಕೊಳ್ಳೋಂಥವ್ರಿಗೆ ನಾನು ಹೇಳಿದ ನೆಗೆಟಿವ್ಸ್ ಯಾವುದೂ ಮ್ಯಾಟ್ರೇ ಆಗಲ್ಲ, ಎಲ್ಲ ಪಾಸಿಟಿವಲ್ಲಿ ಜಾಸ್ತಿ ಇರುತ್ತೆ. ಆ್ಯಕ್ಚುಲಿ ಡೀಸೆಲಲ್ಲಿ ಪಾಸಿಟಿವ್ ಜಾಸ್ತಿ ಇರುತ್ತೆ. ಈಗ ಪೆಟ್ರೋಲ್ ಕಡೆಗೆ ಬರೋಣ. ಈಗ ಪೆಟ್ರೋಲ್ ಆ್ಯಕ್ಚುಲಿ ಟ್ರೆಂಡಿಂಗ್ ಇವಾಗ ಎಲ್ಲ ಕಂಪ್ನಿಗಳಲ್ಲೂ ಪೆಟ್ರೋಲ್, ನೀವು ಯಾವುದೇ ಗಾಡಿ ತೊಗೊಂಡ್ರು ಅದ್ರಲ್ಲಿ ಪೆಟ್ರೋಲ್ ಇದ್ದೇ ಇರುತ್ತೆ. ಅಷ್ಟು ಮಟ್ಟಿಗೆ ಪೆಟ್ರೋಲ್ ಅವಲಂಬನೆ ಜಾಸ್ತಿ ಆಗೋಗಿದೆ. ಅದಕ್ಕೆ ಏನೇನೋ ಮಾಡ್ತಾರೆ, ಇ ಟ್ವೆಂಟಿ ಏನೇನೋ ಮಾಡಿ ಗಾಳಿನೂ ಹಾಳು ಮಾಡಿ ಇಡ್ತಿದ್ದಾರೆ. It's okay, ಅದು ಮುಂಬರುವ ದಿನಗಳಲ್ಲಿ ಗೊತ್ತಾಗುತ್ತೆ. ಬಟ್ ಪೆಟ್ರೋಲ್ಗೆ ನಿಮಗೆ ಏನಂತ ಹೇಳಿದ್ರೆ, ನಿಮಗೆ ಒಂದು ಕ್ಯಾಬಿನ್ ಸೈಲೆಂಟ್ ಆಗಿರುತ್ತೆ, ನಿಮಗೆ ಇನಿಷಿಯಲಿ ಪುಲ್ ಸಿಗುತ್ತೆ. ಅಂದರೆ ಗಾಡಿ ನೀವು ಸ್ಟಾರ್ಟ್ ಮಾಡಿದ ರಪ್ಪ ಅಂತ ಮುಂದಕ್ಕೆ ಮೂವ್ ಆಗುತ್ತೆ. ಅದು ನೀವು twenty second thirty seconds actually ನೀವು ನ್ಯೂಟ್ರಲ್ ಮಾಡಿದ್ರೆ ಆ್ಯಕ್ಚುಲಿ ಹೆಲ್ಪ್ ಆಗುತ್ತೆ. ಬಟ್ ಕೆಲವ್ರು ಏನು ಮಾಡ್ತಾರೆ, ಹಾಗೆ ಸ್ಟಾರ್ಟ್ ಮಾಡಿ ಹೋಗ್ತಾರೆ. ಅದು ಆ್ಯಕ್ಚುಲಿ ಒಳ್ಳೆ ಅಭ್ಯಾಸ ಅಲ್ಲ. ಅದು ಇಂಜಿನ್ ಮೇಲೆ ಸಡೀ ಲೋಡ್ ಬೀಳ್ತದೆ. ಈಗ ನಾವು ಎದ್ದಿದ ತಕ್ಷಣ ಕೆಲಸ ಮಾಡೋ ಎದ್ದಿದ ತಕ್ಷಣ ಒಂದು ಇಪ್ಪತ್ತೈದು ಕೆ ಜಿ ಬ್ಯಾಗ್ ಕೊಟ್ಟರೆ ನನ್ನ ಕೈಲಿ ಇಟ್ಕೊಳ್ಳೋಕ್ಕಾಗಲ್ಲ. ಒಂದು ಸ್ವಲ್ಪ ನನ್ನ ಬಾಡಿ ಅನ್ನೋ ಗಾಡಿ ರನ್ ಆಗಬೇಕು, ಹೀಟ್ ಆಗಬೇಕು. ಆಮೇಲೆ ಇಪ್ಪತ್ತೈದು ಕೆ ಜಿ ಕೊಟ್ಟರು ಎತ್ತೀನಿ, ಐವತ್ತು ಕೆ ಜಿ ತೂಕ ಕೊಟ್ಟರು ಎತ್ತೀನಿ. ಬಟ್ ಎದ್ದಿದ ತಕ್ಷಣ ಎತ್ತೋದ್ರೆ ನನ್ನ ಕೈಲಾಗಲ್ಲ. ಹಾಗೆ ನಮ್ಮ ಗಾಡಿಗಳು ಅಷ್ಟೇ ಸ್ವಲ್ಪ ಟೈಮ್ ತೊಗೊಂಡು ಮಾಡಿದ್ರೆ ಹೆಲ್ಪ್ ಆಗುತ್ತೆ. ಸೊ ಪೆಟ್ರೋಲ್ ಗಾಡೀಲಿ ಸೊ ಕ್ಯಾಬಿನ್ ಸೈಲೆಂಟ್ ಬೇಕು ಅಂತ ಹೇಳಿದ್ರೆ ನೀವು ತೊಗೋಬೋದು, ಇನಿಷಿಯಲ್ ಪುಲ್ ಬೇಕಾದ್ರೆ ತೊಗೋಬೋದು. ಮತ್ತು ನೀವು ಜಾಸ್ತಿ ಅಪರೂಪಕ್ಕೆ ನಾನು ಗಾಡಿ ಓಡಿಸ್ತೀನಿ, ನನಗೆ ಮೈಲೇಜ್ ಮ್ಯಾಟ್ರ್ ಆಗಲ್ಲ, ನನಗೆ ಸಾಫ್ಟ್ ನೇಚರ್ ಮ್ಯಾಟ್ರ್ ಆಗುತ್ತೆ, ಕೂಲಾಗಿರಬೇಕು ಗಾಡಿ ಅಂತ ಇದ್ದರೆ ನೀವು ಪೆಟ್ರೋಲ್ಗೆ ಹೋಗಬಹುದು. ಬಟ್ ನೀವು ಸಿಟಿ ಲಿಮಿಟ್ಸ್ ಜಾಸ್ತಿ ಯೂಸ್ ಮಾಡ್ತೀರಿ, ನನಗೆ ಅಪರೂಪಕ್ಕೆ ವಾರಕ್ಕೆ ಒಂದು ಸಲ ತೆಗಿತೀನಿ ಗಾಡಿ, ಅಥವಾ ಯಾವುದೋ ಟ್ರಿಪ್ಗೆ ಹೋಗ್ಬೇಕಾದ್ರೆ ಮಾತ್ರ ನಾನು ಗಾಡಿ ತೆಗಿತೀನಿ, ಅಲ್ಲಿವರೆಗೂ ನಾನು ಅಷ್ಟು ಯೂಸ್ ಮಾಡಲ್ಲ, ನನ್ನ ಹತ್ರ ಟೂ ವೀಲರ್ ಇದೆ ಅಥವಾ ಬೇರೆ ಸ್ಪೇರ್ ಗಾಡಿ ಇದೆ ಅಂತ ಹೇಳಿದ್ರೆ ನೀವು ಖಂಡಿತ ಪೆಟ್ರೋಲ್ಗೆ ಹೋಗಬಹುದು. ಸೊ ಪೆಟ್ರೋಲ್ದು ಇನ್ನೊಂದು ಏನು ಅಡ್ವಾಂಟೇಜಸ್ ಅಂತ ಹೇಳಿದ್ರೆ, ಅದು ನಿಮಗೆ ಡೀಸೆಲಿಗೆ ಕಂಪೇರ್ ಮಾಡಿದ್ರೆ ಅಷ್ಟೊಂದು ವೈಬ್ರೇಷನ್ ಇರೋದಿಲ್ಲ, ಅಷ್ಟೊಂದು ವಿಂಡ್ ನಾಯ್ಸ್ ನಿಮಗೆ ಈಚೆದು ಸೌಂಡ್ ನಿಮ್ಗೆ ಅಷ್ಟೊಂದು ಕೇಳಿಸಲ್ಲ, ಅಥವಾ ಮೆಕ್ಯಾನಿಕಲ್ ಸೌಂಡ್ಗಳೇನು ಅಷ್ಟೊಂದು ಕೇಳಿಸಲ್ಲ, ವೈಬ್ರೇಷನ್ ತುಂಬ ಕಡಿಮೆ ಇರುತ್ತೆ, ಕಂಪೇರ್ ಆಲ್ಮೋಸ್ಟ್ ಇರೋದೇ ಇಲ್ಲ. ಕೆಲವೊಂದು ವೆಹಿಕಲಲ್ಲಿ ಇರೋದಿಲ್ಲ ತುಂಬ. ಈಗ ಎಮ್ ಜಿ ಇವೆಲ್ಲ ತೊಗೊಂಡ್ರೆ, ಎಮ್ ಜಿ ಕೆ ಎಲ್ಲ ತೊಗೊಂಡ್ರೆ ಸೈಲ್ ಫುಲ್ ಸೈಲೆಂಟ್ ಇರುತ್ತೆ, ಮೈನಸ್ ಒಂದು ಅಷ್ಟು ಮಟ್ಟಕ್ಕೆ ಸೈಲೆಂಟ್ ಇರುತ್ತೆ. ನಿಮ್ಮ ಕಾಯಿನ್ ಬಿದ್ದರೂ ಕೂಡ ಕೇಳಿಸುತ್ತೆ, ಅಷ್ಟರ ಮಟ್ಟಿಗೆ ಟ್ಯೂನಿಂಗ್ ಮಾಡಿರ್ತಾರೆ.
ಇನ್ನು ಪೆಟ್ರೋಲ್ಗೆ ವಿಷಯಕ್ಕೆ ಬರೋದಾದರೆ, ಪೆಟ್ರೋಲ್ ಗಾಡಿಗಳ ವಿಷಯಕ್ಕೆ ಬರೋದಾದರೆ ನಿಮಗೆ reselling value okay, not bad. ಯಾಕಂದರೆ ಫ್ಯೂಚರಿಸ್ಟಿಕ್ಕಾಗಿ ಹೋದರೆ ನಿಮಗೆ ಡೀಸೆಲ್, ಈಗ ಡೀಸೆಲ್ ಗಾಡಿಗೆ ಆ್ಯಕ್ಚುಲಿ ಜಾಸ್ತಿ ವ್ಯಾಲ್ಯೂ ಇರೋದು ಇವಾಗ, ಮತ್ತು ಪೆಟ್ರೋಲ್ ಗಾಡಿಗಳಿಗೂ ಅಷ್ಟು ತಕ್ಕ ಮಟ್ಟಿಗಿದೆ. ಸೊ ಇದಿಷ್ಟು ಅದಕ್ಕೆ ಸಂಬಂಧಪಟ್ಟಿದ್ದ ಪ್ಲಸ್. ಇದರಲ್ಲಿ ನಮ್ಮ ಪ್ಲಸ್ ಯಾವುದು ಅಂತ ಹೇಳಿ ನನಗೆ ಗೊತ್ತಿಲ್ಲ. ಯಾಕಂದರೆ ನಾನು ಪೆಟ್ರೋಲ್ ಗಾಡಿ ಎರಡೂ ಇಟ್ಕೊಂಡಿದ್ದೆ. ಒಂದು ಹ್ಯಾಚ್ ಬ್ಯಾಕ್ ಟಾಟಾ ಟಿಯಾಗೋ ಯೂಸ್ ಮಾಡಿದ್ದೆ, ನನ್ನ ಫಸ್ಟ್ ವೆಹಿಕಲ್ ಅದು, ಹೊಸ ಅದು ಬ್ರ್ಯಾಂಡ್ ನ್ಯೂ ವೆಹಿಕಲ್ ಅಂದರೆ ಅದೇನೆ. ಅದಾದಮೇಲೆ ಹೋಂಡಾ ಸಿಟಿ ಇಟ್ಕೊಂಡಿದ್ದೆ. ಸೊ ಎರಡೂ ಕೂಡ ಪೆಟ್ರೋಲ್ ವೆಹಿಕಲ್, ಎರಡೂ ಕೂಡ ತುಂಬ ಚೆನ್ನಾಗಿದೆ. ಅದು ಬಂದು three cylinder engine Tiago, Honda City ಬಂದು four cylinder two thousand five hundred C C vehicle ಅದು. ಸೊ ಎರಡೂ ಕೂಡ ತುಂಬ ಚೆನ್ನಾಗಿತ್ತು, ಅದನ್ನ ಬಗ್ಗೆ ಏನು ಮಾತಾಡೋಂಗಿಲ್ಲ. ಮತ್ತು ನಿಮಗೆ ಈ ಟರ್ಬೋ ಗಿರ್ಬೋ ಅವೆಲ್ಲ ಇದ್ರೂ ಇಲ್ಲದೆ ಇದ್ರೂ ಅದು ಮ್ಯಾಟ್ರೇ ಆಗಲ್ಲ ಪೆಟ್ರೋಲ್ ಗಾಡಿಗಳಿಗೆ. ಯಾಕಂದರೆ ಆ ರೇಂಜಿಗೆ ಏನು ಪರ್ಫಾರ್ಮೆನ್ಸು ನಿಮಗೆ ಡೀಸೆಲ್ ಕಂಪೇರ್ ಮಾಡಿದ್ರೆ ಆ ಎಂತೂಸಿಯಾಸಮ್ ನಿಮ್ಗೆ ಆ ಫೀಲ್ ಬರೋದಿಲ್ಲ ನಿಮಗೆ ಪೆಟ್ರೋಲ್ ಗಾಡಿಗಳಲ್ಲಿ. ಇದು ತುಂಬ ಜನಕ್ಕೆ ಗೊತ್ತಿರುತ್ತೆ, ಡೀಸೆಲ್ ಪೆಟ್ರೋಲ್ ಗಾಡಿಗಳನ್ನ ಆವಾಗವಾಗ ಓಡಿಸ್ತಿರೋಂಥವ್ರಿಗೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅದು. ಅದಕ್ಕೂ ಇದಕ್ಕೂ ಅಜ್ಜಗಜಾಂತರ ವ್ಯತ್ಯಾಸ ಇರುತ್ತೆ, ತುಂಬ ಡಿಫ್ರೆನ್ಸ್ ಇರುತ್ತೆ. ಆ ಆ ಮಜಾ ನಿಮಗೆ, ಆ ಟಾರ್ಕಿ ಆ ಮಜಾ ಏನೋ ನಿಮಗೆ ಪೆಟ್ರೋಲ್ ಗಾಡಿಗಳಲ್ಲಿ ಸಿಗಲ್ಲ. ಪೆಟ್ರೋಲ್ ಗಾಡಿ ಅಂದರೆ ನನ್ನ ಹತ್ರ ಒಂದು ಗಾಡಿ ಇದೆ, ನಾನು ಇಲ್ಲಿಂದ ಅಲ್ಲಿಗೆ ಹೋಗಬೇಕು, ಕಮ್ಯೂನ್ ಕಮ್ಯುನಿಕೇಟ್ ಮಾಡೋದಕ್ಕೆ ಅಥವಾ ಕಮ್ಯೂಟರ್ ಪರ್ಪಸ್ಗೆ ನೀವು ಯೂಸ್ ಮಾಡ್ತೀರ ಅಂತ ಹೇಳಿದ್ರೆ ಪೆಟ್ರೋಲ್ ಗಾಡಿ ಸೂಪರಾಗಿರುತ್ತೆ. ಮತ್ತು ಅದು ವೈಬ್ರೇಷನ್ ಇಲ್ದಿರೋದ್ರಿಂದ ನಿಮಗೆ ಸ್ಪೇಸ್ ಕೂಡ ಅಷ್ಟು ವೇರ್ ಆ್ಯಂಡ್ ಟೇರ್ ಆಗೋದು ಅಂತ ಚಾನ್ಸ್ ಕಡಿಮೆ ಇರುತ್ತೆ. ನಿಮ್ಗೆ ಒಂಥರ ಡೀಸೆಂಟ್ ಲುಕ್ಕನ್ನು ಕೊಡುತ್ತೆ, ಡೀಸೆಂಟಾಗಿರುತ್ತೆ. ನಿಮ್ಮ ಗಾಡಿ ಒಳಗೆ ಕೂತ್ಕೊಂಡ್ರು ಕೂಡ ಡೀಸೆಂಟ್ ಇರುತ್ತೆ, ಅದಂತೂ ಪಕ್ಕ. ಇದಿಷ್ಟು. ಸೊ ಇನ್ನು ಇದಕ್ಕೆ ನೀವು ನೆಗೆಟಿವ್ ಅಂತ ಹುಡುಕೋದಾದರೆ ಏನು ನೆಗೆಟಿವ್ ಏನೂ ಇಲ್ಲ ಇದರಲ್ಲಿ. ಆಬ್ವಿಯಸ್ಲಿ ಪೆಟ್ರೋಲ್ ರೇಟ್ ಜಾಸ್ತಿ ಇದೆ, ಮತ್ತು ಅದು ಪೆಟ್ರೋಲ್ ರೇಟ್ ಇನ್ನೂ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸದ್ಯಕ್ಕೇನು ಜಾಸ್ತಿ ಮಾಡದೇ ಇರಬಹುದು, ಬಟ್ ಫ್ಯೂಚರಲ್ಲಿ ಮಾಡೇ ಮಾಡ್ತಾರೆ. ಪೆಟ್ರೋಲ್ ರೇಟ್ ಡೀಸೆಲ್ ರೇಟ್ಗೂ ಆಲ್ಮೋಸ್ಟ್ ನಿಮ್ಗೆ ಆರು ರೂಪಾಯಿಂದ ಒಂಬತ್ತು ರೂಪಾಯಿವರೆಗೂ ಡಿಫ್ರೆನ್ಸ್ ಇದ್ದೇ ಇರ್ತದೆ. ಸೊ ಅದು ಚೆನ್ನಾಗಿ ದುಡ್ಡಿರೋಂಥವ್ರಿಗೆ ಯಾವ ಮ್ಯಾಟ್ರೇ ಆಗೋದಿಲ್ಲ. ಬಟ್ ಒಂದೊಂದು ರೂಪಾಯಿನೂ ಎಣ್ಸಿರೋಂಥ, ಯಾಕಂದ್ರೆ ನಾನು ತುಂಬ ಜನ ನೋಡಿದ್ದೀನಿ ಕ್ಯಾಬ್ ಡ್ರೈವರ್ಗಳೆಲ್ಲ ಪಾಪ ಪೆಟ್ರೋಲ್ ಗಾಡಿಗಳು ಓಡಿಸ್ತಾ ಇರ್ತಾರೆ. ಅದು ಯಾಕೆ ನಾನು ಸೀರಿಯಸ್ ನಂಗೆ ಅರ್ಥನೇ ಆಗ್ತಿಲ್ಲ. ಪೆಟ್ರೋಲ್ ಗಾಡಿಗಳು ಅಫ್ಕೋರ್ಸ್ ಅದು ಇಪ್ಪತ್ತು ಮೈಲೇಜ್ ಕೊಡ್ಬೋದು, ಬಟ್ ಅದ್ರ ಡೀಸೆಲ್ is better. ನಿಮಗೆ ದುಡ್ಡಲ್ಲಿ ಕೂಡ ಉಳಿತಾಯ ಆಗುತ್ತೆ, ನಿಮ್ಮ ಮೈಲೇಜ್ ಒಂದೇ ವರ್ಕೌಟ್ ಆಗದೇ ಇರಬಹುದು, ಬಟ್ ನಿಮ್ಗೆ ದುಡ್ಡಲ್ಲೂ ಕೂಡ ಮುಖ್ಯ ಆಗುತ್ತಲ್ವ. ಸೊ ಹಂಗಾಗಿ ನೀವು ಡೀಸೆಲ್ ಗಾಡಿಗಳಿಗೆ ಜಾಸ್ತಿ ಉಪಯೋಗಿಸುವಂಥವ್ರು ಹೋದರೆ ಹೆಲ್ಪ್ ಆಗುತ್ತೆ. ಅವಾಗವಾಗ ತೆಗಿಯೋಂಥವ್ರಿಗೆ ಅಥವಾ ತುಂಬ ರೇರಾಗೆ ತೆಗಿಯೋಂಥವ್ರಿಗೆ, ನನ್ನ ಹತ್ರ ಒಂದು ಕಾರ್ ಇದೆ, ಒಂದು ವರ್ಚಸ್ ಪರ್ಪಸ್ ಅಥವಾ ನಮ್ಮಲ್ಲಿ ಪಾರ್ಕಿಂಗ್ ಇದೆ ಅಥವಾ ಇದೆ, ಅವಾಗೋ ಅಪರೂಪಕ್ಕೆ ತಕ್ಕತಿ ನೋಡೋಣ ಅನ್ನೋ ಟೈಮಲ್ಲಿ ನಿಮಗೆ ಪೆಟ್ರೋಲ್ ಗಾಡಿಗಳು is best ಅಂತ ನನ್ನ ಒಪಿನಿಯನ್. ಸೊ ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ? ಸೊ ನನ್ನ personal choice always diesel. So ಅದರಲ್ಲೂ ಸ್ಪೆಷಲಿ ಮ್ಯಾನ್ಯುಯಲ್ಗೆ ನನ್ನ ಫಸ್ಟ್ ಪ್ರಿಯಾರಿಟಿ ಇದ್ದೇ ಇರುತ್ತೆ, ಅಷ್ಟು ಮಟ್ಟಿಗೆ ನಾನು ಇಷ್ಟಪಡ್ತೀನಿ. So thank you so much. ಯಾರೆಲ್ಲ ಇಷ್ಟಪಟ್ಟರೆ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಶೇರ್ ಮಾಡಿ. Thank you so much. Bye bye.